Master Athletics Association of Karnataka ಮತ್ತು ಕೋಲಾರ ಜಿಲ್ಲಾ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಇವರ ಸಂಯುಕ್ತಾಶ್ರಯದಲ್ಲಿ ಕೋಲಾರ ನಗರದಲ್ಲಿ ನಲವತ್ನಾಲ್ಕನೇ ಕರ್ನಾಟಕ ರಾಜ್ಯ ಮಟ್ಟದ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎರಡ್ ಸಾವಿರ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತರಂದು ಶನಿವಾರ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಕೋಲಾರ ಜಿಲ್ಲಾ ಮಾಸ್ಟರ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ರಾಜ್ಯ ಗುತ್ತಿಗೆದಾರರ ಸಂಘದ ಗೌರವಾಧ್ಯಕ್ಷರೂ ಆದ ವಿ ಕೃಷ್ಣಾರೆಡ್ಡಿರವರು ತಿಳಿಸಿದ್ದಾರೆ. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಅವರು ಇಂದು ಮಾತನಾಡುತ್ತಿದ್ದರು. ಕೋಲಾರ ಫಸ್ಟ್ ಪ್ರಶಸ್ತಿ ಗೆಲ್ಲಬೇಕೆಂಬ ದೃಢ ಸಂಕಲ್ಪದಿಂದ ಇದಕ್ಕೆ ತಕ್ಕಂತೆ ಕ್ರೀಡಾಪಟುಗಳಿಗೆ ಅತ್ಯುತ್ತಮ ತರಬೇತಿಯನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಕೋಲಾರ ಜಿಲ್ಲೆಯ ಮಹಾನ್ ವ್ಯಕ್ತಿಗಳು ಅನೇಕ ಕ್ಷೇತ್ರಗಳಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ತಿಳಿಸಿದ ಅವರು, ಕೋಲಾರ ಜಿಲ್ಲೆಯ ಕ್ರೀಡಾ ಕ್ಷೇತ್ರದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದ ಜಿಲ್ಲೆಯ ಹೆಮ್ಮೆಯ ಕ್ರೀಡಾಪಟು ಮೂರಂಡಳ್ಳಿ ಮಾರಪ್ಪನವರನ್ನು ಅಭಿನಂದಿಸಿದರು. ಮುಂದೆ ಇವರ ಹೆಸರಿನಲ್ಲಿ ಒಂದು ಸ್ಟೇಡಿಯಂ ಅನ್ನು ಕೋಲಾರದಲ್ಲಿ ನಿರ್ಮಾಣ ಮಾಡಬೇಕೆಂಬುದು ಸಂಘದ ಬಯಕೆಯಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಕೋಲಾರದಲ್ಲಿ ನಡೆಯುವ ಅಂತಾರಾಜ್ಯ, ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದ ಯಶಸ್ವಿಗೆ ಸ್ಥಳೀಯ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಜಿಲ್ಲೆಯ ಎಂಎಲ್ಸಿಗಳು, ಕೋಲಾರ ಡಿಸಿ, ಎಸ್ಪಿಗಳು ಸೇರಿದಂತೆ ಅನೇಕ ಗಣ್ಯರು ಈ ಕ್ರೀಡಾಕೂಟಕ್ಕೆ ಅಪಾರ ಬೆಂಬಲ ನೀಡಿದ್ದಾರೆ ಎಂದು ವಿವರಿಸಿದರು. ಗುತ್ತಿಗೆದಾರರ ಸಂಘದ ರಾಜ್ಯ ಗೌರವಾಧ್ಯಕ್ಷರಾಗಿ ನೇಮಕಗೊಂಡಿರುವ ಕೋಲಾರದ ವಿ ಕೃಷ್ಣಾರೆಡ್ಡಿ ಹಾಗೂ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ರವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯಸ್ಥರಾದ ಜನಘಟ್ಟ ಡಾಕ್ಟರ್ ಗೋಪಾಲ್ ಕೃಷ್ಣೇಗೌಡ, ಕಲ್ಲಂಡೂರು ಲೋಕೇಶ್, ಅಂತಾರಾಷ್ಟ್ರೀಯ ಕ್ರೀಡಾಪಟು ಮೂರಂಡಳ್ಳಿ ಮಾರಪ್ಪ, ಆಂಜನೇಯ ರೆಡ್ಡಿ, ಡಾಕ್ಟರ್ ರಾಜ್ಕುಮಾರ್, ಮುನಿಕೃಷ್ಣ, ರಘುಬಾಬು, ಗೌಸ್ ಖಾನ್, ಕೆಟಿ ಸುರೇಶ್ ಬಾಬು, ಆರ್ ವಿ ರವಿ ಮುಂತಾದವರು ಹಾಜರಿದ್ದರು. Kittandur Venkatram, Punch T V news, Kolar.
ನಾವು ಎಲ್ಲರಿಗೂ ತಿಳಿಸಿದಾಗ ಎಲ್ಲರೂ ಖುಷಿ ಪಡ್ತಾರೆ. ಆದರೆ ಅವರು ಕೊಟ್ಟು ಅವ್ರಿಗೆ ಏನಾದರೂ ಸಹಾಯಧನ ಮಾಡೋಕ್ಕೆ ನಮ್ಮ ಸಂಘದಲ್ಲಿ ಯಾವುದು ದುಡ್ಡು ಇಲ್ಲ. ಆದ್ರೂ ಅವರ ಬೆನ್ನು ತಟ್ಟಿ ಹೋಗ್ಬೇಕಾದ್ರೆ ಅವ್ರನ್ನ ಅಚ್ಚುಕಟ್ಟಾಗಿ ಇಂಥ ಕಡೆ ಇದೆ, ಇಂಥ ಕಡೆ ಇದೆ ಅಂತೇಳಿ ಕಳಿಸೋ ಜವಾಬ್ದಾರಿ ನಮ್ಮ ಸಂಘಕ್ಕಿದೆ. ಹಾಗೆಯೇ ಗೆದ್ದು ಬಂದ ಮೇಲೆ ಅವ್ರಿಗೆ ಒಂದು ಸನ್ಮಾನ ಮಾಡುವಂಥ ವೃತ್ತಿನ ಪ್ರವೃತ್ತಿನ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಅದರಿಂದ ಕ್ರೀಡಾಪಟುಗಳು ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ನೂರ ಎಂಬತ್ತರಿಂದ ಇನ್ನೂರು ಜನ ಅಂತ ನಾನು ಹೇಳ್ತೀನಿ. ಹಾಗೆಯೇ ನಮ್ಮ ಸಂಘ ಆವತ್ತಿನಿಂದ ಇವತ್ತುವರೆಗೂ ಯಾವ ಥರ ಕೆಲಸ ಮಾಡ್ತಾ ಇದೆ ಅಂದರೆ, ನಾನು ಅಧ್ಯಕ್ಷನ ಆಗೋಕ್ಕೆ ಮೊದಲು ಬೇರೆ ಸಂಘದಲ್ಲಿ ಬೇರೆ ಪೋಸ್ಟಲ್ಲಿದ್ದೆ. ಅಧ್ಯಕ್ಷರಾದ ಮೇಲಂತೂ ಸಾಕಷ್ಟು ನಮ್ಮ ಕ್ರೀಡಾಪಟುಗಳಿಗೆ ಒಂದು ಉತ್ತೇಜನ ಕೊಡುವಂಥ, ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳು, ಬೆನ್ತಟ್ಟೋ ಕಾರ್ಯಕ್ರಮಗಳು ನಾವು ತಿಂಗಳಿಗೊಂದ್ಸಲಿ ಒಂದು ಮೀಟಿಂಗ್ ಮಾಡಿ ಮಾಡ್ತಾನೆ ಇದ್ದೀವಿ.
ಇದು ಸಹ ನಾವು ನಮ್ಮ ಸಂಘಕ್ಕೆ ಇವಾಗ ನನ್ನ ಆಫೀಸೇ ಸಂಘದ ಆಫೀಸ್ ಮಾಡ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಒಂದು ಆಫೀಸ್ ಮಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿ ಒಂದು ಕ್ರೀಡಾಭಿಮಾನಿಗಳಿಗೆ, ಒಂದು ಕ್ರೀಡಾಪಟುಗಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಇಲ್ಲಿ ಬಯಸಿದ್ದೀನಿ. ಒಂದು ಕೋಲಾರ ಅಂದರೆ ಎಲ್ಲ ರೀತಿಯಲ್ಲೂ ಎಲ್ಲ ಫೀಲ್ಡಲ್ಲೂ ನಮ್ಮದು ಮುಂದೆ ಬಂದಿದೆ. ಎಷ್ಟು ಮುಂದೆ ಬಂದಿದೆ ಅಂದರೆ ತಮಗೆ ಗೊತ್ತಿರ್ಬೋದು. ನಮ್ಮ ಕೋಲಾರ ನಮ್ಮ ಕರ್ನಾಟಕದ ಸ್ಟೇಟ್ಗೆಲ್ಲ, ಇಂಡಿಯಾಗೆಲ್ಲ, ಪ್ರಪಂಚಕ್ಕೆ ಹೆಸರು ಕೀರ್ತಿ ಕೊಟ್ಟಂಥ ಜಿಲ್ಲೆ ಯಾವುದಾದ್ರೂ ಇದೆ ಅಂದರೆ ಅದು ಕೋಲಾರ. ಯಾವುದಪ್ಪ ಪ್ರಪಂಚಕ್ಕೆ ಕೀರ್ತಿ ಕೊಟ್ಟವ್ರು ಯಾರಪ್ಪ ಅಂತ ಹೇಳಿದ್ರೆ ವಿಶ್ವವಿಖ್ಯಾತ ಇಂಜಿನಿಯರ್ ವಿಶ್ವೇಶ್ವರಯ್ಯನವರು ಪ್ರಪಂಚಕ್ಕೆ ಹೆಸರು ಮಾಡಿಕೊಟ್ಟಂಥ ನಮ್ಮ ಕೋಲಾರ ಜಿ ಅಂದರೆ ಇವಾಗ ಡಿವೈಡ್ ಆಗಿರ್ಬೋದು, ಒಂದು ಪ್ರಪಂಚಕ್ಕೆ ಅವ್ರನ್ನ ವಿಶ್ವವಿಖ್ಯಾತ ಇಂಜಿನಿಯರ್ ಅಂತ ಕರೆಯೋದು. ಅಂದರೆ ಇಂಡಿಯಾಗೆಲ್ಲ, ಕರ್ನಾಟಕಕ್ಕೆಲ್ಲ ವಿಶ್ವವಿಖ್ಯಾತ ಇಂಜಿನಿಯರ್ ಅಂತ ಅವರು ನಮ್ಮ ಮಹನೀಯರಲ್ಲಿ ಅವರು ಒಬ್ಬರು ಫಸ್ಟ್ ಮೊದಲಿಗರು. ನಮ್ಮ ಕೋಲಾರದ ಕೀರ್ತಿಯನ್ನು ಎತ್ತಿ ಹಿಡಿಯೋಕ್ಕೆ ಮೊದಲಿಗರು ವಿಶ್ವೇಶ್ವರಯ್ಯನವರು. ಹಾಗೆ ಸಾಕಷ್ಟು ಮಹನೀಯರು ನಮ್ಮ ಕೋಲಾರ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿದ್ದಾರೆ. ಅದರಲ್ಲಿ ಮಾಸ್ತಿಯವರು ಇರ್ಬೋದು, ಮಾಸ್ತಿ ಅಯ್ಯಂಗಾರ್, ಮಾಸ್ತಿ ಅಯ್ಯಂಗಾರವರು ಸಣ್ಣ ಕಥೆಗಳ ಮುಖಾಂತರ ಅವರ ಹೆಸರನ್ನು ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಹಾಗೆ ಡಿ ವಿ ಜಿಯವರು ಮಂಕುತಿಮ್ಮನ ಕಗ್ಗ ಕಗ್ಗ ಅಂತ ಹೇಳಿ ಬರೆದು ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ನೀವು ಆ ಥರ ಹೇಳ್ತಾ ಹೋದರೆ ಸಾಕಷ್ಟು ಜನ ನಮ್ಮ ಇದರಲ್ಲಿದ್ದಾರೆ. ಅದರಲ್ಲಿ ಸ್ಪೋರ್ಟ್ಸಲ್ಲಿ, ಕ್ರೀಡೆಯಲ್ಲಿ ಮಾರಪ್ಪರ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾ ನಮ್ಮ ಯಾವುದೇ ಕರ್ನಾಟಕದ ಯಾವುದೇ ಜಿಲ್ಲೆ ಕಂಪೇರ್ ಮಾಡಿದ್ರೆ, ಯಾವುದೇ ಸ್ಟೇಟ್ ಕಂಪೇರ್ ಮಾಡಿದ್ರೆ, ನಮ್ಮ ಇಂಡಿಯಾದ ಅಷ್ಟು ಸ್ಟೇಟ್ಗಳಲ್ಲಿ ಕರ್ನಾಟಕ ಅಂದರೆ ಇಂಡಿಯಾ, ಅದರಲ್ಲಿ ಕರ್ನಾಟಕ ಹೈಯೆಸ್ಟ್ ಮೆಡಲ್ ಪಡೆದಂಥ ಕೀರ್ತಿ ನಮ್ಮ ಮಾರಪ್ಪರಿಗೆ ಬರ್ತದೆ. ನೂರ ಅರವತ್ತು ಮೆಡಲ್ ಅವರು ತಗೊಂಡಿದ್ದಾರೆ. ನೂರ ಅರವತ್ತು ಮೆಡಲ್ಲು ಯಾವ ಜಿಲ್ಲೆನೂ ತಗೊಂಡಿಲ್ಲ, ಯಾವ ಸ್ಟೇಟು ತಗೊಂಡಿಲ್ಲ. ಏನು ಈ ಮಹನೀಯರದ್ದು ಹೇಳಿದೆ ಅವರವರು. ಆಮೇಲೆ ಕೆ ಸಿ ರೆಡ್ಡಿಯವರು ಪೊಲಿಟಿಕಲಲ್ಲಿ ಅವರು first C M of Karnataka ಆಗ್ತಾರೆ. ನಮ್ಮ ಜಿಲ್ಲೆಯ ಹೆಸರನ್ನ ಇತಿಹಾಸ ಪುಟಗಳಲ್ಲಿ ಉಳಿದೋಗಿದೆ. ನಾನು ಸ್ಪೋರ್ಟ್ಸಲ್ಲಿ ನಮ್ಮ ಮಾರಪ್ಪವರು ಆ ಇತಿಹಾಸ ಪುಟಗಳಲ್ಲಿ ಕೋಲಾರ ಉಳಿಸುವಂಥ ಕೆಲಸ ಮಾಡಿದರು. ಅವರು ಒಬ್ಬರೇ ಹೋಗಬಾರ್ದು, ನಾನು ಒಬ್ಬನೇ ಹೋಗಬಾರ್ದು ಅಂತೇಳಿ ಈಗ ನಮ್ಮ ಕೋಲಾರ ಇತ್ತೀಚೆಗೆ ಹೊಸಕೋಟೆಯಲ್ಲಿ ಒಂದು ಸ್ಟೇಟ್ ಲೆವೆಲ್ಲು ಸ್ಪೋರ್ಟ್ಸ್ ಮೀಟ್ ಆಯಿತು. ನಿಮ್ಗೆ ಗೊತ್ತಿರಲಿ, ಮೂವತ್ತು ಅಲ್ಲಿ ಮೂವತ್ತು ಡಿಸ್ಟ್ರಿಕ್ಟ್ ಪಾರ್ಟಿಸಿಪೇಟ್ ಮಾಡಿದರು. ಅದು ಕೋಲಾರ ಫಸ್ಟ್. ಅರವತ್ನಾಲ್ಕು ಮೆಡಲ್ಸ್ ತಗೊಂಬಂದಿದ್ದೀವಿ. ಯಾರ್ಯಾರು ಮೆಡಲ್ಸ್ ತಗೊಂಬಂದ್ರೆ ಅವರಿಗೆಲ್ಲಾನು ರಂಗಮಂದಿರಲ್ಲಿ ಒಂದು ಫಂಕ್ಷನ್ ಮಾಡಿ ಅವ್ರಿಗೆ ಸನ್ಮಾನ ಮಾಡಿ ನೂರಿಪ್ಪತ್ತ ಎಂಟು ಮೆಡಲ್ಸ್ ತಗೊಂಡು ಸ್ಟೇಟಲ್ಲೇ ಮೊದಲಿಗರು. Master Athletic Association of Karnataka ಮತ್ತು ಕೋಲಾರ ಜಿಲ್ಲಾ ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ ಇವರ ಸಂಯುಕ್ತಾಶ್ರಯದಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೊಂದು ನಾವು ಒಂದು state level ಸ್ಪೋರ್ಟ್ಸ್ ಮೀಟನ್ನು ನಮ್ಮ ವಿಶ್ವೇಶ್ವರಯ್ಯ ಕ್ರೀಡಾಂಗಣ ಕ್ರೀಡಾಂಗಣದಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಸುಮಾರು ಏಳು ಏಳ್ನೂರು ಏಳ್ನೂರೈವತ್ತು ಜನ ಥ್ರೂಔಟ್ ಕರ್ನಾಟಕ, ಬೀದರಿಂದ, ಗುಲ್ಬರ್ಗಾಯಿಂದ, ರಾಯಚೂರಿಂದ, ಎಲ್ಲ ಕಡೆಯಿಂದ ಆ ಸ್ಪೋರ್ಟ್ಸ್ ಮೀಟ್ಗೆ ಏಳ್ನೂರ ಐವತ್ತರಿಂದ ಎಂಟುನೂರು ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅವರು ಹತ್ತೊಂಬತ್ತನೇ ತಾರೀಕು ಅಂದರೆ ಶುಕ್ರವಾರನೇ ಬಂದು ಇಲ್ಲಿ ಇಳಿತಾ ಇದ್ದಾರೆ. ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು, ಊಟ ಮತ್ತು ವಸತಿ, ಊಟ ಮತ್ತು ವಸತಿ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಜೆಂಟ್ಸ್ಗೆ ವೆಂಕಟೇಶ್ವರ ಚೌಲ್ಟ್ರಿ ಪಕ್ಕದಲ್ಲೇ, ಸ್ಟೇಡಿಯಂ ಪಕ್ಕ ವೆಂಕಟೇಶ್ವರ ಚೌಲ್ಟ್ರಿ ಅಲ್ಲಿ ಅರೇಂಜ್ ಮಾಡಿದ್ವಿ. ಹೆಣ್ಮಕ್ಳಿಗೆ ಸಿಟಿಯಲ್ಲಿ ಪೊಲೀಸ್ ನಮ್ಮ ಸಮುದಾಯ ಭವನ ಸಿಗ್ನಲ್ ಸರ್ಕಲ್ ಹತ್ತಿರ ಇರುವ ಒಂದು ಸಮುದಾಯದ ಭವನದಲ್ಲಿ ಅರೇಂಜ್ ಮಾಡಿದ್ವಿ. ಆಮೇಲೆ ಗೆಸ್ಟ್ಗಳಿಗೆ I B L arrange ಮಾಡಿದ್ವಿ. ಇನ್ನು ಒಂದು ಬೇರೆ ಒಂದು ಸಾಕಾಗಿಲ್ಲ ಅಂದರೆ ಹೋಟ್ಲೆಲ್ಲ ಬುಕ್ ಮಾಡೋಣ ಅಂತೇಳಿ ಅರೇಂಜ್ ಮಾಡ್ಕೊಂಡಿದ್ವಿ. ಎಲ್ಲ ವ್ಯವಸ್ಥೆನೂ ನಾವು ಅಚ್ಚುಕಟ್ಟಾಗಿ ಮಾಡಿದ್ವಿ. ಹಾಗೆ ಇದನ್ನು ತುಂಬ ಅಂದರೆ ಯಾವುದೇ ಡಿಸ್ಟ್ರಿಕ್ಟಲ್ಲಿ ಮಾಡಿರಬಾರ್ದು, ಆ ಥರ ಮಾಡಬೇಕು ಅಂತೇಳಿ ನಾವು ಇದನ್ನು ಪಣತೊಟ್ಟು ಮಾಡ್ತಾಯಿದ್ವಿ. ನಾವೇ ಫಸ್ಟ್, ಕೋಲಾರ ಫಸ್ಟ್, ಅದು ನಾವು ಡಿಸೈಡ್ ಮಾಡಾಕಿದ್ವಿ. ಆ ಥರ ನಾವು ಟ್ರೈನಿಂಗ್ ಕೊಟ್ಟಿದ್ವಿ. ಆ ಥರ ನಮ್ಮ ಮೆಂಬರ್ಸ್ಗೆ ನಾವು ಕೋಲಾರಲ್ಲಿ ಬೇರೆ ಕಡೆ ಫಸ್ಟ್ ಬಂದಾಗ ನಾವು ಕೋಲಾರಲ್ಲಿ ಯಾಕೆ ಫಸ್ಟ್ ಬರಬಾರ್ದು, ನೀವೆಲ್ಲ ರೆಡಿಯಾಗಿ ಅಂತ ಹೇಳಿದ್ವಿ. ನಾವು ಕೋಲಾರಲ್ಲಿ ಸಹ ಅದನ್ನು ಫಸ್ಟ್ ಪ್ಲೇಸ್ ಬಿಟ್ಕೊಡೋಕ್ಕಾಗಲ್ಲ. ಆಮೇಲೆ ಈ ಸ್ಪೋರ್ಟ್ಸು ನಾವು ಮಾಡಬೇಕು ಅಂದ್ಕೊಂಡಾಗ ಡಿ ಸಿ ಅವ್ರನ್ನ ಮತ್ತು ಎಸ್ ಪಿ ಅವ್ರನ್ನ ಮೀಟ್ ಮಾಡಿದ್ವಿ. ನಿಜವಾಗ್ಲೂ ಎಸ್ ಪಿ ಅವರು, ಡಿ ಸಿ ಅವರು, ಇದೇನಪ್ಪ ಈ ಸಂಘ ಇರೋದೇ ಗೊತ್ತಿಲ್ಲ ನಮಗೆ, ಏನು ಇಷ್ಟೆಲ್ಲ ಆಕ್ಟಿವಿಟೀಸ್ ಮಾಡ್ತಾಯಿದ್ರಿ ಅಂತ ಅವ್ರು ಖುಷಿ ಪಟ್ಬಿಟ್ರು. ನೀವು ಇಷ್ಟೊಂದು ಆಕ್ಟಿವಿಟೀಸು ಇದು ಮಾಡಿರೋದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಯಾರೂ ಹೇಳಿಲ್ಲ, ತುಂಬ ಖುಷಿಪಟ್ಟು ನಿಮ್ಗೆ ಏನು ಬೇಕೋ ಸಪೋರ್ಟ್ ನಾವು ಮಾಡ್ತೀನಿ, ಗೋ ಅಹೆಡ್ ಅಂತ. ನಮ್ಗೆ ನಿಜವಾಗ್ಲೂ ಆ ಡಿ ಸಿ ಅವರ ಮತ್ತು ಎಸ್ ಪಿ ಅವರ ಒಂದು ಸಹಕಾರ ಎಷ್ಟು ಸಿಕ್ತು ಅಂದರೆ ಮಾರಲ್ ಸಪೋರ್ಟ್, ಮಾರಲ್ ಸಪೋರ್ಟ್. ಯಾಕಂದರೆ ಸಹ ಇದರಿಂದ ಅವ್ರಿಗೆ ದುಡ್ಡು ಕೊಡೋಕ್ಕೆ ಇದಕ್ಕೆ ಅವಕಾಶ ಇಲ್ಲ, ಅವಕಾಶ ಇಲ್ಲಪ್ಪ ಸರ್ ನಮ್ಗೆ ದುಡ್ಡು ಬೇಡ, ನಿಮ್ಮ ಮಾರಲ್ ಸಪೋರ್ಟ್ ನಂಗೆ ಬೇಕು ಅನ್ನೋ ಥರ ರಿಕ್ವೆಸ್ಟ್ ಮಾಡಿದ್ರು. ನಮ್ಮೆಲ್ಲ ಹೋಗಿ ಅವ್ರು ಮೀಟ್ ಮಾಡಿದಾಗ ಅವ್ರು ಎಷ್ಟು ಖುಷಿ ಪಟ್ಟರು ಅಂದರೆ ಅರ್ಧ ಗಂಟೆ ನಿಂತ್ಕೊಂಡೆ ನಮ್ಮನ್ನು ಮಾತಾಡಿ, ನಾವು ನಿಂತ್ಕೊಂಡಿದ್ದು ಪಾಪ ಅವ್ರು ಕೂತ್ಕೊಳ್ಳೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಕೊಟ್ಟರು. ಎಸ್ ಪಿ ಅವರು ಅಷ್ಟೇ, ಏನು ಫೋನ್ ಮಾಡಿ ಹಿಂಗೆ ಹಿಂಗೆ ಕೇಳಿದಾಗ ನಮ್ಗೆ ನಿಜವಾಗ್ಲೂ ಇಷ್ಟೊಂದು ಸಹಕಾರ ನಮ್ಗೆ ಎಸ್ ಪಿ ಮತ್ತು ಡಿ ಸಿ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ನನ್ನ ಎಕ್ಸ್ಪೀರಿಯನ್ಸ್, ಬೇರೆಯವ್ರದ್ದು ನಂಗೆ ಗೊತ್ತಿಲ್ಲ, ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ. ಸ್ಪೋರ್ಟ್ಸ್ಗಂತೂ ಎಸ್ ಪಿ ಅವರು ಸ್ಪೋರ್ಟ್ಸ್ಗೆ ಎಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಟ್ಟರು ಅಂದರೆ ನಾನು ಬರ್ತೀನಿ, ನಾನು ಇರ್ತೀನಿ. ಡಿ ಸಿ ಅವರು, ಎಸ್ ಪಿ ಅವರು ಅದು ಸ್ಪೋರ್ಟ್ಸ್ಗೆ ಕೊಟ್ಟಂಥ ಒಂದು ಬೆಲೆ ನಮಗೆಲ್ಲ ಖುಷಿ ಆಯಿತು. ಮೂಲಕ ಅವ್ರಿಗೆ ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ, ರವಿಚಂದ್ರ ಅವ್ರಿಗೆ, ಗೀತಾ ಮೇಡಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮುನ್ಸಿಪಲ್ ಕಮಿಷನರ್ ಅವರು ಸಹ ಸರ್ ಅಲ್ಲಿ ಕ್ಲೀನಿಂಗ್ ಮಾಡಬೇಕು, ಎಲ್ಲ ಮಾಡಬೇಕು ಅಂದಾಗ ಎಲ್ಲ ನಮಗೆ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ತಮ್ಮ ಮೂಲಕ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮನ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಸರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಇಪ್ಪತ್ತೈದು ಜನ ಅವ್ರು ಪಾಲ್ಗೊಳ್ತಾ ಇದ್ದಾರೆ. ಬೆಂಗಳೂರಿಂದ ಎಕ್ಸ್ಪರ್ಟ್ಸ್ ಒಂದು ಇಪ್ಪತ್ತೈದು ಜನ ಬರ್ತಾರೆ. ಸುಮಾರು ನೂರು ಜನ ಇವರೇ ಇರ್ತಾರೆ. ಯಾರು ಅವ್ರಿಗೆ ಸಹಾಯಕರು ಅವರು ಇವರು. ಅದಕ್ಕೆ ಅವ್ರಿಗೆಲ್ರಿಗೂ ಊಟ ವಸ್ ವಸತಿ ನಾವು ಅರೇಂಜ್ ಮಾಡಬೇಕಾಗ್ತದೆ. ಅಚ್ಚುಕಟ್ಟಾಗಿ ಒಳ್ಳೆ ಕಡೆನೇ ಮಾಡಿದ್ವಿ. ಇದು ತುಂಬ ಚೆನ್ನಾಗಿ ಆಗಬೇಕು ಅಂತ ನಾನು ಬಯಸಿದ್ದೀನಿ. ತಮ್ಮೆಲ್ಲರ ಒಂದು ಸಹಕಾರ.
ಐದು ಕಿಲೋಮೀಟ್ರ್ ರನ್ನು, ಐದು kilometre walk, ten kilometre run ಇಷ್ಟಿರುತ್ತೆ. ಸ್ಪೋರ್ಟ್ಸ್ನಲ್ಲಿ high jump, ಇದು ಸ್ಪೋರ್ಟ್ಸ್ನಲ್ಲಿ shot put, javelin throw, hammer throw, discus throw. ಆಮೇಲೆ ಈ ಗೇಮ್ಸ್ನಲ್ಲಿ high jump, long jump, triple jump ಇಷ್ಟು ಇರುತ್ತೆ. ಇದರಲ್ಲಿ ನಮಗೆ ಮೂವತ್ತರಿಂದ ತೊಂಬತ್ತೈದುವರೆಗೂ ಇದೆ ಐದು ವರ್ಷ ಗ್ರೂಪಲ್ಲಿ.
ಮೂವತ್ತು ವರ್ಷದಿಂದ ತೊಂಬತ್ತು ವರ್ಷದ
ಮೂವತ್ತರಿಂದ ತೊಂಬತ್ತೈದು. ನಮ್ಮ ಜಿಲ್ಲೆಯಿಂದ ನೂರ ಐವತ್ತ್ಮೂರು.
ನೂರ ಐವತ್ಮೂರು ಜನ.
ನಮ್ಮ ನಮ್ಮ ಜಿಲ್ಲೆಯಿಂದ ಐವತ್ತು ನೂರ ಐವತ್ತ್ಮೂರು, ಟೋಟಲ್ ಏಳ್ನೂರ ಐವತ್ತು ಜನ ಆಗಿದೆ.
ಹೈಯೆಸ್ಟ್ ಹೈಯೆಸ್ಟ್ ನಮ್ಮ ಜಿಲ್ಲೆ
ಅವ್ರಿಗೇನು ಮೆಡಲ್ಲು ಏನು ಕೊಡ್ತೀರಿ?
ಮೆಡಲ್.
ಅವರು ಗೆದ್ದವ್ರಿಗೆ ಮೆಡಲ್ಸು ಮತ್ತು ಸರ್ಟಿಫಿಕೇಟು, ಮೆಡಲ್ಸು ಮತ್ತು ಸರ್ಟಿಫಿಕೇಟು.
ಏನು ಸರ್ಟಿಫಿಕೇಟ್?
ಆಮೇಲೆ ಎಲ್ರಿಗೂ ಒಂದು ಕಡೆಯಿಂದ ಎಲ್ರಿಗೂ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಭಾಗವಹಿಸಿದ್ದಕ್ಕೆ ಅದಕ್ಕೂ ಬೇರೆ ಸರ್ಟಿಫಿಕೇಟ್ ಕೊಡ್ತೀವಿ ನಾವು. ಅದು ಐನೂರು ರೂಪಾಯಿ ಅಲ್ಲೇ ಹೋಗುತ್ತೆ.
ಬೇರೆ ಎಲ್ಲ ಬೇರೆ ಜಿಲ್ಲೆಗಳಿಂದ ಬರ್ತಾ ಪಾರ್ಟಿಸಿಪೇಷನ್ ಮಾಡ್ತಕ್ಕಂಥವರು ಐದುನೂರು ರೂಪಾಯಿ ಮಾತ್ರ ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ.
ಹಾಂ,
ನಮ್ಮ ಜಿಲ್ಲೆಯವರು ಮಾತ್ರ ಒಂದು ಸಾವಿರ ರೂಪಾಯಿ ಕೊಡ್ತಾರೆ. ಆ ಒಂದು ಸಾವಿರ ರೂಪಾಯಲ್ಲಿ ಐದುನೂ ಐದುನೂರು ರೂಪಾಯಿ
ಐನೂರು ರೂಪಾಯಿ ಅಲ್ಲೇ ಹೋಗುತ್ತೆ.
ಇಲ್ಲ ಇಲ್ಲ, ಸಾವಿರ ರೂಪಾಯಿ ನಾವು ಟ್ಯಾಕ್ಸ್ ಕೊಟ್ಬಿಡ್ತೀವಿ.
ಅಲ್ಲ, ಐದುನೂರು ರೂಪಾಯಿ ಸ್ಟೇಟ್ ಲೆವೆಲ್ಗೆ ಕಳಿಸ್ತೀವಿ.
ಸಾವಿರ ರೂಪಾಯಿ ನಾವು ಟ್ಯಾಕ್ಸ್ ಕೊಡ್ತೀವಿ, ಇನ್ನು ಐನೂರು ರೂಪಾಯಿ ನಾವು ಹಾಕಿ.
ಸ್ವಲ್ಪ
ಅವ್ರದ್ದು ಐದುನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಉಳ್ಕೊಳ್ಳುತ್ತೆ. ಒಬ್ಬೊಬ್ಬರಿಗೆ ಎಲ್ಲರಿಗೂ ಟ್ರ್ಯಾಕ್ ಸೂಟು ಕೊಟ್ಟು ಕೊಡ್ತೀವಿ ನಮ್ಮ.
ಅವರು ನಾವು ಇವಾಗ ಅವರು ವೆಲ್ ಆಫ್ ಇದ್ದಾರೆ. ಅವ್ರ ಮಗ ತುಂಬ ಚೆನ್ನಾಗಿದ್ದಾರೆ. ಅವರು ಫ್ರಮ್ the beginning ಅವ್ರು ನಾವೇನೇ ಹೋದ್ರು, ಎಲ್ಲೇ ಹೋದ್ರು, ಯಾವುದೇ ಸ್ಟೇಟ್ಗೆ ಹೋದ್ರು, ಯಾವುದೇ ಇಂಟರ್ನ್ಯಾಷನಲ್ ಹೋದ್ರು ನಾವೆಲ್ಲ ಸಹಕಾರ ಕೊಟ್ಟು ಅವ್ರನ್ನ ಕಳಿಸ್ತಾ ಇದ್ವಿ. ಬಟ್ ಇವಾಗೂ ಅವ್ರಿಗೇನು ಕೇಳಿದ್ರೆ, ಇಲ್ಲಪ್ಪ ನಾನು ನಮ್ಮ ಮಗ ಚೆನ್ನಾಗಿದ್ದಾನೆ, ನಾನು ಚೆನ್ನಾಗಿದೆ, ನನ್ಗೆ ಬೇಡ ಅಂತ. ಆದರೆ ಒಂದು ಆಸೆ ನಮಗಿದೆ, ನಮ್ಮ ಸಂಘಕ್ಕಿದೆ, ಏನು ಅವ್ರ ಹೆಸರಲ್ಲಿ, ಅವರು ನನ್ನ ಹೆಸರಲ್ಲಿ ಇಡಬೇಡ್ರಿ, ನಾನು ಸತ್ತೋಗಿದ್ದೀನಿ ಅಂತಾರೆ. ಅದೇ ಅವ್ರ ಹೆಸರಲ್ಲಿ ಒಂದು ಒಂದು ಒಳ್ಳೆ ಕ್ರೀಡಾ ಭವನ ಅಂತ ಕಟ್ಟಬೇಕು ಅಂತ ನನಗೆ ಆಸೆ ಇದೆ. ಕ್ರೀಡಾ ಭವನ ಅಂತ ಅದು ಮುನ್ಸಿಪಾಲ್ಟಿಗೆ ಒಂದು ಲೆಟರ್ ಬರ್ಕೊಂಡಿದ್ವಿ. ಅವ್ರು ಜಾಗ ಕೊಟ್ಟರೆ ಮಾರಪ್ಪ ಕ್ರೀಡಾ ಭವನ ಅಂತ ಹೆಸರಿಟ್ಟು ಅವ್ರು ಪರ್ಮನೆಂಟ್ ಆಗಿ ಅವ್ರ ಹೆಸರು, ಈಗ ಬೈರೇಗೌಡರ ಹೆಸರು ಯಾವ ಥರ ನಿಂತಿದೆಯೋ ಆ ಥರ ಅವ್ರ ಹೆಸರು ನಾನು ಅಧ್ಯಕ್ಷನಾಗಿ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಜಾಗ ಕೊಟ್ಟರೆ ಮಾರಪ್ಪನವರ ಕ್ರೀಡಾ ಭವನ ಅಂತೇಳಿ ಅದು ಕೋಲಾರ ಜಿಲ್ಲೆಗೆ ಹೆಸರು ಬರೋಂಗೆ ನಾನು ಮಾಡ್ತೀನಿ.